ಮಂಜಿನ ನಗರಿ ಮಡಿಕೇರಿ ನಿಧಾನವಾಗಿ ದಸರೆ ಸಂಭ್ರಮಕ್ಕೆ ಅಣಿಯಾಗುತ್ತಿದೆ. ದಶ ದೇಗುಲಗಳಲ್ಲೂ ದಶಮಂಟಪ ಶೋಭಾಯಾತ್ರೆಗಾಗಿ ಈಗಿಂದಲೇ ರೂಪುರೇಷೆ ತಯಾರಾಗಿದೆ. ಪೂರ್ವ ಸಿದ್ಧತಾ ಕಾರ್ಯಗಳು ಆರಂಭವಾಗುತ್ತಿದ್ದಂತೆ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ದಸರೋತ್ಸವದ ಸಿದ್ಧತೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಾರೆ. ಶನಿವಾರ ಡಾಕ್ಟರ್ ಮಂತರ್ಗೌಡ ನಾಲ್ಕು ಶಕ್ತಿ ದೇವತೆಗಳ ಸನ್ನಿಧಿ ಸೇರಿದಂತೆ ಎಲ್ಲ ದೇವಸ್ಥಾನಗಳಿಗೂ ಭೇಟಿ ನೀಡಿ ಸಿದ್ಧತಾ ಕಾರ್ಯಗಳ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಪೇಟೆ ಶ್ರೀರಾಮ ಮಂದಿರ, ಕರವಲೆ ಭಗವತಿ ಮಹಿಷಮರ್ದಿನಿ, ಕೋದಂಡರಾಮ, ಚೌಡೇಶ್ವರಿ, ದೇಚೂರು ಶ್ರೀರಾಮ ಮಂದಿರ ಹಾಗೂ ಕೋಟೆ ಮಹಾಗಣಪತಿ ಸನ್ನಿಧಿಗಳ ದರ್ಶನ ಪಡೆದ ಶಾಸಕರು ಸಂಬಂಧಿಸಿದ ಪದಾಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು.
ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ದೇಹಿ ಮೇ.
ಎಲ್ಲಿದೆ ನಮ್ಮ ದೊಡ್ಡ ಬಂಕಾಲದಲ್ಲಿ?
ಬಳಿಕ ಡಾಕ್ಟರ್ ಮಂತರ್ಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ರೇಬಿಸ್ ನಿರೋಧಕ ಚಿಕಿತ್ಸಾ ಘಟಕವನ್ನು ಉದ್ಘಾಟನೆ ಮಾಡಿದರು.
So awareness is very important. ಕಚ್ಚೋದು ನಾಯಿ, ಮನೆಗಳೆಲ್ಲ ನಾಯಿಗಳು ಇದ್ದೇ ಇರ್ತವೆ. ಆಮೇಲೆ 50% defect 3721. 03 7 21. ಎಷ್ಟು, how many cases are coming regularly now?
Sir, daily up to 10 cases. ಅಂದ್ರೆ ಫ್ರೆಶ್ ಕೇಸಸ್ ಒಂದು 3 to 4 ಇರುತ್ತೆ.
Injection.